Hi everyone, welcome back to my channel. ಇವತ್ತು ಒಂದು ಫೇಸ್ ಪ್ಯಾಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅದೇನಂತಂದರೆ, ಮನೆಯಲ್ಲಿ ಸಿಗುವಂಥ ಐದೇ ಐದು ಇಂಗ್ರೀಡಿಯೆಂಟ್ಸಿಂದ ಒಂದು ಫೇಸ್ ಪ್ಯಾಕ್ನ ನಾವು ರೆಡಿ ಮಾಡೋಣ. ಸೊ ಅದಕ್ಕೆ ನಾನಿಲ್ಲಿ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಬೇಸಿಕ್ಕಾಗಿ ಎಲ್ಲ ಫೇಸ್ ಪ್ಯಾಕಲ್ಲೂ ಕಡಲೆ ಹಿಟ್ಟನ್ನು ನಾವು ಯೂಸ್ ಮಾಡ್ತೀವಿ. ಸೊ ಕಡಲೆ ಹಿಟ್ಟಿಂದ ಏನು ಪ್ರಯೋಜನ ಇದೆ ಅಂತ ಅಂದರೆ, ಇದು ಪಿಂಪಲ್ಸನ್ನು ರಿಮೂವ್ ಮಾಡುತ್ತೆ, ಹಾಗೆ ಸ್ಕಿನ್ನಲ್ಲಿರುವಂಥ ಒಂದು ಟ್ಯಾನನ್ನು ರಿಮೂವ್ ಮಾಡುತ್ತೆ, ಹಾಗೆ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ. ಸೊ ಹಾಗೆ ಸೆಕೆಂಡ್ ಇಂಗ್ರೀಡಿಯೆಂಟ್ಸ್ ಬಂದು ಕಾಫಿ ಪೌಡರ್. ಇದು ಸ್ಕ್ರಬ್ಬಾಗಿ ನಾವು ಯೂಸ್ ಮಾಡ್ಬೋದು. ಸೊ ಇದು ಸ್ಕಿನ್ನನ್ನು ಟೈಟ್ ಕೂಡ ಮಾಡುತ್ತೆ, ಹಾಗೆ ಗ್ಲೋಯಿಂಗ್ ಆಗಿ ಮಾಡ ಮಾಡುತ್ತೆ. ಸೊ ಹಾಗೆ ಸೊ ಮೂರನೇ ಇಂಗ್ರೀಡಿಯೆಂಟ್ ಏನು ಅಂತಂದರೆ turmeric powder. So turmeric powder anti bacteria ಗುಣ ಹೊಂದಿರೋದ್ರಿಂದ ಸ್ಕಿನ್ ಮೇಲಿರೋ ಪಿಂಪಲ್ನೆಲ್ಲ ರಿಮೂವ್ ಮಾಡುತ್ತೆ ಹಾಗೂ ಬ್ರೈಟ್ ಆಗೋಕ್ಕೆ ಸಹಾಯ ಮಾಡುತ್ತೆ. ಸೊ ಹಾಗೆ ನಾಲ್ಕನೇ ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ honey. So honey anti fungal ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಗುಣ ಹೊಂದಿರೋದ್ರಿಂದ ಸ್ಕಿನ್ ಪ್ರಾಬ್ಲಮ್ ಏನೇ ಇದ್ದರೂ ಸಹ ಅದು ನಿವಾರಣೆ ಮಾಡುತ್ತೆ. ಸೊ ಐದನೇ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ ಮೊಸರು. ಮೊಸರು ಮಾಯ್ಶ್ಚರ್ ಆಗಿ ನಮಗೆ ಸ್ಕಿನ್ ಮೇಲೆ ಪ್ರಭಾವ ಬೀರುತ್ತೆ. ಸೊ ಹಾಗೆ ಸ್ಕಿನ್ನ ಗ್ಲೋಯಿಂಗ್ ಕೂಡ ಮಾಡುತ್ತೆ. ಸೊ ಸ್ಕಿನ್ಗೆ ತುಂಬ ಯೂಸ್ಫುಲ್ ಆಗಿದೆ ಮೊಸರು. ಹಾಗೆ ಕಣ್ಣಿನ ಕೆಳಗಡೆ ಏನು ಡಾರ್ಕ್ನೆಸ್ ಆಗುತ್ತಲ್ಲ, ಅದನ್ನು ಸಹ ಇದು ರಿಮೂವ್ ಮಾಡುತ್ತೆ. ಸೊ ಈ ಐದು ಇಂಗ್ರೀಡಿಯೆಂಟ್ಸ್ಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಒಂದು ಫಾರ್ಮ್ ರೀತಿ ಮಾಡ್ಕೋಬೇಕು. ಸೊ ತುಂಬ ತಿಕ್ಕಾಗೂ ಇರಬಾರ್ದು, ಸೊ ಹಾಗೆ ತುಂಬ ತಿನ್ನಾಗೂ ಇರಬಾರ್ದು, ಮೀಡಿಯಮ್ ಆಗಿ ಇರಬೇಕು. ಸೊ ಈ ಥರ ಫಾರ್ಮ್ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಯಾವುದೇ ಫೇಸ್ ಪ್ಯಾಕ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಾವು ಫೇಸ್ ವಾಶ್ನ ಮಾಡ್ಕೊಳ್ಬೇಕು. ಸೊ ಹಾಗೆ ಚೆನ್ನಾಗಿ ಹೇರ್ಸ್ ಏನು ಮುಂದೆ ಬರಬಾರ್ದು ಅಂತ ನಾನಿಲ್ಲಿ ಹೇರ್ ಬ್ಯಾಂಡನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಈ ಫೇಸ್ ಪ್ಯಾಕ್ನ ನಾನು ನನ್ನ ಫೇಸ್ಗೆ ಅಪ್ಲೈ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಸೊ ಹೀಗೆ ನೋಡಿ, ಈ ಥರ ಫಾರ್ಮಲ್ಲಿ ಆಗಿದೆ. ಸೊ ಈಗ ಫುಲ್ ಫೇಸ್ಗೆ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೆ ಎಲ್ಲೆಲ್ಲಿ ಡಾರ್ಕ್ ಪ್ಯಾಚಸ್ ಥರ ಆಗಿರುತ್ತೋ, ಸೊ ನಿಮಗೆ ಎಲ್ಲೆಲ್ಲಿ ಟ್ಯಾನ್ ಆಗಿರುತ್ತಲ್ಲ ಆ ಜಾಗಕ್ಕೆಲ್ಲ ಅಪ್ಲೈ ಮಾಡ್ಬೋದು. ಸೊ ಹಾಗೆ ನಾನಿಲ್ಲಿ ಫೇಸ್ಗೆ ಫುಲ್ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ನಾವು ವೀಕ್ಲಿ ಒಂದು ಟೂ ಟೈಮ್ಸ್ ಯೂಸ್ ಮಾಡ್ಬೋದು, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಒಂದು ಟೂ ತ್ರೀ ವೀಕ್ಸ್ ಯೂಸ್ ಮಾಡಿ ನೋಡಿ, ತುಂಬ ಬೆನಿಫಿಟ್ ಇದೆ. ಸೊ ಇವಾಗ ನಾನು ಫೇಸ್ ವಾಶ್ ಮಾಡಿದ್ಮೇಲೆ ನೋಡಿ, ಮೊದಲಿಗಿಂತ ಫೇಸ್ ಬ್ರೈಟಾಗಿ ಕಾಣ್ತಾ ಇದೆ. So thank you for watching, keep supporting.